ನಮಸ್ತೆ ಕರ್ನಾಟಕದ ಜನತೆಗೆ. ನಾನು ಅಶ್ವಿನಿ ಪವಾರ್, jcgroup.com managing director and founder. ಇವತ್ತು ನಿಮ್ಮೆಲ್ರಿಗೂ ಒಂದು ವಿಶೇಷವಾಗಿರೋ ಸುದ್ದಿನ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಜಗತ್ ವಿಖ್ಯಾತಿ ಆಗಿರುವಂತಹ ಜೋಗ್ ಫಾಲ್ಸ್ಗೆ ನಾನು ಬಂದಿದ್ದೀನಿ. ಓಕೆ, ಏನು ವಿಷಯ ಅಂತ ಹೇಳಿದ್ರೆ, ವಿಡಿಯೋ ಮೂಲಕ ನಾನು ಮಾತಾಡ್ತಿರೋದು, ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಸೊ ಇಡೀ ಜಗತ್ತಲ್ಲಿ ಅತಿ ಶ್ರೀಮಂತರುಗಳು ಯಾರು? ಇಡೀ ಜಗತ್ತಲ್ಲಿ ಅತಿ ಶ್ರೀಮಂತರು ಆಗಿರೋರು ಯಾರು ಅಂತ ನೀವು ಕೇಳಿದ್ರೆ, ಫಿಲ್ಮ್ ಆ್ಯಕ್ಟರ್ಸ್ಗಳಲ್ಲ, ಪೊಲಿಟಿಷಿಯನ್ಸ್ಗಳು ಅಲ್ಲ, ಗೌರ್ಮೆಂಟ್ ಜಾಬಲ್ಲಿ ಇರೋರು ಅಲ್ಲ. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಶ್ರೀಮಂತರಿರೋದು ಬಿಸ್ನೆಸ್ ಮಾಡೋರು. ಸೊ ಬಿಸ್ನೆಸ್ ಮಾಡೋರು ಅಂತ ಹೇಳಿದ್ರೆ, ಇಲ್ಲ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಆಸೆ ಪಡೋರಾದ್ರೆ ನಿಜವಾಗ್ಲೂ ನನಗೆ ತುಂಬ ಇಷ್ಟ. ಏನಕ್ಕೆ ಅಂತ ಹೇಳಿದ್ರೆ, ನೀವೆಷ್ಟೋ ಜನ ಉದ್ಯೋಗ ಹುಡುಕ್ತಾ ಇರ್ಬೋದು, ನಿಮ್ಮಲ್ಲಿ ಎಷ್ಟೋ ಜನ ಚಿಕ್ಕ ಚಿಕ್ಕ ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ಬೋದು, ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು. ಸೊ ನೀವು ಕೆಲಸ ಮಾಡ್ತಾ ಇದ್ರು ಕೂಡ ನಿಮಗೆ ಆದಾಯ ನಿಮಗೆ ಸಾಕಾಗದೇ ಇರ್ಬೋದು. ಬಸ್ jcgroup.com ಒಂದು ವಿಶೇಷವಾಗಿರುವಂಥ ಒಂದು ಸುವರ್ಣ ಅವಕಾಶವನ್ನು ನಿಮ್ಮ ಮುಂದೆ ತಂದಿದೆ. ನಮ್ಮಲ್ಲಿ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಹೆಸರು ಬಂದ್ಬಿಟ್ಟು ಫ್ರೀಲ್ಯಾನ್ಸರ್ ಅಂತ. ಫ್ರೀಲ್ಯಾನ್ಸಿಂಗ್ ಅಂದರೆ ಇಷ್ಟೇ, ನೀವು ಫ್ರೀ ಟೈಮಿಂಗ್ಸಲ್ಲಿ ಕೆಲಸ ಮಾಡಿ. ಸೊ ನೀವು ಫ್ರೀ ಟೈಮಿಂಗಲ್ಲಿ ಕೆಲಸ ಮಾಡಿ ನಿಮ್ಮ ಕುಟುಂಬಕ್ಕೆ ನೆರವಾಗ್ಬೋದು, ಸ್ವಂತ ಬಿಸ್ನೆಸ್ ಕಟ್ಬೋದು. ಅದಕ್ಕೆ ಬೇಕಾಗಿರೋ ಎಲ್ಲ ಟ್ರೈನಿಂಗ್ನ ನಾವು ಕೊಡ್ತೀವಿ, ಸಪೋರ್ಟ್ ಕೊಡ್ತೀವಿ, ನಮ್ಮ ಟೀಮ್ ಸಪೋರ್ಟ್ ಕೂಡ ನಿಮಗೆ ಇರುತ್ತೆ. ನೀವು ಕೇಳ್ಬೋದು, ನಿಮಗೆ ಆಶ್ಚರ್ಯ ಆಗುತ್ತೆ, ನಮ್ಮದು ರಿಜಿಸ್ಟ್ರೇಷನ್ ಫೀಸ್ ಬರೀ 350 ರೂಪಾಯಿ. ಇಷ್ಟಕ್ಕೆ ನಾವು ಎಲ್ಲ ಥರ ಸೌಲಭ್ಯಗಳನ್ನು ಮಾಡ್ತೀವಿ. ಸೊ ಇದೊಂದು ಸದುಪಯೋಗನ ನೀವೆಲ್ಲರೂ ಪಡ್ಕೋಬೇಕಂತ ಹೇಳಿ ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ನಮ್ಮನ್ನು ಡೈರೆಕ್ಟಾಗಿ ಸಂಪರ್ಕ ಮಾಡಬಹುದು. ನೀವು ಕೇಳ್ಬೋದು, ಹಾಗಿದ್ರೆ ಬಿಸ್ನೆಸ್ ಮಾಡೋರು ಶ್ರೀಮಂತರ ಅಂದರೆ, ಎಸ್, ಅಫ್ಕೋರ್ಸ್ ಹೌದು, ಬಿಸ್ನೆಸ್ ಮಾಡೋರು ತುಂಬ ಶ್ರೀಮಂತರು. ಕರ್ನಾಟಕದಲ್ಲಿ ನಮ್ಮ ನಾರಾಯಣ ಮೂರ್ತಿ, ಇನ್ಫೋಸಿಸ್ ಸುಧಾಮೂರ್ತಿಯವರು, ಮತ್ತು ನಮ್ಮ ಇಂಡಿಯಾದಲ್ಲಿ ತೊಗೊಂಡ್ರೆ ಮುಖೇಶ್ ಅಂಬಾನಿಯವರು, ಅದಾನಿ ಗ್ರೂಪ್ಸ್, ಮತ್ತು ಈ ಥರ ಸುಮಾರು ಜನ ಇದ್ದಾರೆ. ಇಡೀ ಜಗತ್ತಲ್ಲಿ ಇರುವಂತಹ ಎಲಾನ್ ಮಸ್ಕ್ ಇರ್ಬೋದು, ಮತ್ತು ಅನೇಕ ಬಿಸ್ನೆಸ್ ಫ್ಲಿಪ್ಕಾರ್ಟ್, ಅಮೆಜಾನ್ ಕಂಪ್ನಿಗಳು. ಸೊ ಇದೆಲ್ಲ ಮಾಡೋರು ಬಿಸ್ನೆಸ್ ಮಾಡೋರು. ಯಾಕೆ ಇದನ್ನು ಎಕ್ಸಾಂಪಲ್ ಕೊಟ್ಟೆ ಅಂದರೆ, ನೀವು ಕೂಡ ಸ್ವಂತ ಬಿಸ್ನೆಸ್ ಕಟ್ಬೋದು jcgroup.com ಜೊತೆ. ನೀವು ಕೂಡ ಪಾರ್ಟ್ನರ್ಗಳಾಗ್ಬೋದು jcgroup.com ಜೊತೆ. ಇದು ತುಂಬ ಸುಲಭ. ನೀವು ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನು ಸಂಪರ್ಕ ಮಾಡಿ, ಖಂಡಿತ ನಿಮಗೆಲ್ಲ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. Thank you.